ಸಂವಹನೆ ಮಾಡಬೇಕಾದ್ರೆ ಕಥೆಯ ಮುಖಾಂತರ ಸಂವಹನೆ ಮಾಡೋದು ಬಹಳ ಮುಖ್ಯ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಬಂದಿದ್ವಿ. ಆದ್ರೆ ಅದನ್ನ ಯಾವ ರೀತಿಯ ಕಥೆಗಳನ್ನ ಹೇಳಬೇಕು, ಯಾವ ರೀತಿಯ ಕಥೆಗಳನ್ನ ಹೇಳಬಾರದು ಅನ್ನೋದರ ಬಗ್ಗೆ ನಾವು ಸ್ವಲ್ಪ ಗಮನ ಹರಿಸ್ಬೇಕು. ಯಾಕೆ ಅಂದ್ರೆ ನಾವು ಏನನ್ನ ನಮ್ಮ ಮಕ್ಕಳ ಜೊತೆ ಹಂಚ್ಕೊಳ್ತೀವಿ ಅದು ಎಷ್ಟೋ ರೀತಿಯ ಪರಿಣಾಮಗಳನ್ನ ಉಂಟು ಮಾಡುತ್ತೆ. ಉದಾಹರಣೆಗೆ ನಾವು ಯಾವುದೋ ಒಂದು ವಿಚಾರ ಮಕ್ಕಳಿಗೆ ಉತ್ತೇಜನ ಕೊಡುತ್ತೆ ಅಂತ ಹೇಳಿರ್ತೇವೆ, ಆದ್ರೆ ಅದು ಅವ್ರ ಮನಸ್ಸಿನ ಮೇಲೆ ಪ ಪ್ರಭಾವ ಬೀರ್ಬಿಡುತ್ತೆ. ಎಷ್ಟೋ ವಿಚಾರಗಳನ್ನ ಅವರಿಗೆ ಭಯ ಪಡಿಸ್ಬೇಕು, ಅವ್ರಿಗೆ ಅದನ್ನ ಅದರ ನೆಗೆಟಿವ್ ವಿಚಾರಗಳನ್ನ ತಿಳಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ಹೇಳಿರ್ತೇವೆ, ಆದ್ರೆ ಅದು ಅವ್ರಿಗೆ ಅದು ಪಾಸಿಟಿವ್ ಆಗ್ಬಿಡುತ್ತೆ. ಹೀಗೆ ನಾವು ಯಾವುದೋ ಉದ್ದೇಶದಲ್ಲಿ ಹೇಳಿದ ವಿಚಾರ ಅದು ಇನ್ಯಾವುದೋ ರೀತಿಯಲ್ಲಿ ತಲುಪತ್ತೆ. ಹಾಗಾಗಿ ನಾವು ನಾವು ಯಾವ ವಿಚಾರವನ್ನ ಹೇಳ್ತಾ ಇದ್ದೇವೆ ಅದು ಕಥೆಯ ಮುಖಾಂತರ ಹೇಳ್ತಾ ಇದ್ದೇವೆ, ಅದನ್ನ ಆ, ಯಾವ ಉದ್ದೇಶದಿಂದ ಹೇಳ್ತಿದ್ದೀವಿ ಅನ್ನೋದನ್ನ ಸ್ಪಷ್ಟವಾಗಿ ಮನಸ್ಸಲ್ಲಿಟ್ಕೊಂಡು ನಾವು ಆ ಕಥೆಯನ್ನ ಹೇಳೋದು ಬಹಳ ಮುಖ್ಯ ಆಗುತ್ತೆ. ಉದಾಹರಣೆಗೆ ನನ್ನದೇ ಆ, ಒಬ್ಬ ಕ್ಲೈಂಟು, ನನಗೆ ಕೌನ್ಸಿಲಿಂಗಿಗೆ ಬರುವಂತಹ ಒಬ್ರು ಕ್ಲೈಂಟು, ಅವರು ಬಂದು ಆ, ತಮ್ಮ ಮತ್ತು ತಮ್ಮ ಮಗನ ನಡುವೆ ನಡೆದಂತಹ ಒಂದು ಸಂಘರ್ಷದ ಬಗ್ಗೆ ಮಾತಾಡ್ತಾ ಇದ್ರು. ನಾನು ಅವರನ್ನು ಕೇಳಿದೆ, ಯಾಕೆ ತಂದೆ ಮತ್ತು ಮಗಳ ಮಧ್ಯೆ ಇಷ್ಟೊಂದು ಸಂಘರ್ಷ ಆಗ್ತಾ ಇದೆ, ಯಾಕೆ ಇಷ್ಟು ಮನಸ್ತಾಪ ಅಂತ ಹೇಳಿ. ಆಗ ಅವ್ರು ಹೇಳಿದ್ರು, ಇಲ್ಲ, ಇತ್ತೀಚೆಗೆ ನನ್ನ ಮಗಳಿಗೆ ನನ್ನ ಮೇಲೆ ಗೌರವನೇ ಬರ್ತಾ ಇಲ್ಲ, ನಾನು ಏನ್ ಹೇಳಿದ್ರು ನಿರ್ಲಕ್ಷ್ಯ ಮಾಡ್ತಾಳೆ, ನಾನು ಎಷ್ಟು ಆ ಅವಳ ಜೊತೆಗೆ ಅವಳಿಗೆ ಫ್ರೆಂಡ್ ಆಗಿರ್ಬೇಕು ಅಂತಿದ್ರು ಕೂಡ ಅವಳು ನನ್ನನ್ನ ಆ ಸರಿಯಾಗಿ ಗಮನಿಸೋದಿಲ್ಲ, ಗೌರವ ಕೊಡೋದಿಲ್ಲ, ನನ್ಗೆ ಅದರಿಂದ ತುಂಬಾ ಮನಸ್ಸಿಗೆ ಬೇಜಾರಾಗ್ತಾ ಇದೆ ಅಂತ ತಂದೆ ನನ್ನ ಮುಂದೆ ಹೇಳ್ಕೊಂಡ್ರು. ನಾನು ಏನಾಯ್ತು ಅಂತ ಅದ್ರ ಬಗ್ಗೆ ಒಂದಷ್ಟು ವಿಮರ್ಶೆ ಮಾಡ್ತಾ ಮಾಡ್ತಾ ಅದ್ರ ಬಗ್ಗೆ ವಿಚಾರ ಮಾಡ್ತಾ ಹೋದಾಗ ಆಗ ಅವರು ಒಂದು ವಿಚಾರ ಹೇಳಿದ್ರು. ನಾನು ಆ ಒಂದ್ ದಿವ್ಸ ಅವಳನ್ನು ಕೂಡ್ಸ್ಕೊಂಡು ಬುದ್ಧಿವಾದ ಹೇಳ್ತಾ ಇದ್ದೆ. ಹ್ಮ್ ಆಗ ನನಗೆ ಗೊತ್ತಿಲ್ಲದೆ ನಾನು ನನ್ನ ಹಿಂದಿನ ಆ ಸಂಬಂಧಗಳ ಬಗ್ಗೆ ನಾನು ಹೇಳ್ಬೇಕಾಗಿ ಬಂತು. ನಾನು ಕಾಲೇಜಲ್ಲಿದ್ದಾಗ ಒಂದು ಆ ಹುಡುಗಿಯನ್ನು ಇಷ್ಟಪಟ್ಟಿದ್ದ ವಿಚಾರವನ್ನು ಕೂಡ ನಾನು ಮಗಳ ಜೊತೆ ಹಂಚ್ಕೋಬೇಕಾಗಿ ಬಂತು. ಆ ವಿಚಾರನ ಹೇಳ್ದೆ, ಅದು ಹೇಳ್ದಾಗಿಂದ ನನ್ನ ಮೇಲೆ ಅವಳಿಗೆ ಗೌರವ ಕಡಿಮೆ ಆಗಿದೆ ಅಂತ. ನಾನು ಕೇಳಿದೆ, ಯಾವ ಉದ್ದೇಶದಿಂದ ಹೇಳಿದ್ರಿ ಅದನ್ನ ಅಂತ. ಆಗ ಅವ್ರು ಹೇಳಿದ್ದು, ಇಲ್ಲ, ನಾನು ಇದನ್ನ ಹೇಳಿದ್ರೆ ಅವಳಿಗೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡೆ. ಆಗ ಅವಳು ಕೂಡ ಸ್ವಲ್ಪ ಹೆಚ್ಚು ಗಮನ ಕೊಟ್ಟು ಆ ಫ್ರೆಂಡ್ಸ್ ಮಾಡ್ಕೊಳ್ಬೇಕಾದ್ರೆ ಅಥವಾ ಸಂಬಂಧಗಳನ್ನ ನಿರ್ವಹಣೆ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಾಳೆ ಅನ್ನೋ ದೃಷ್ಟಿಯಲ್ಲಿ ಹೇಳಿದೆ ಅಂತ. ಆದ್ರೆ ಅಲ್ಲಿ ನಡೆದದ್ದೇನು ಅಂದ್ರೆ, ಈ ಮಗಳಿಗೆ ತಂದೆಯ ಕಥೆ ಬೇರೆದೇ ರೀತಿಯಲ್ಲಿ ಅರ್ಥ ಆಗಿ ತಂದೆಯ ಮೇಲೆ ವಿಪರೀತವಾದ ಆ ಅಗೌರವ ಅನ್ನೋದು ಬೆಳಿಲಿಕ್ಕೆ ಶುರುವಾಯ್ತು. ಹೀಗೆ ನಮ್ಮ ವೈಯಕ್ತಿಕ ವಿಚಾರಗಳನ್ನ ಸೆಲ್ಫ್ ಡಿಸ್ಕ್ಲೋಷರ್ ಅಂತ ಏನ್ ಹೇಳ್ತೇವಲ್ಲ, ಆ ಸೆಲ್ಫ್ ಡಿಸ್ಕ್ಲೋಷರ್ ಮಾಡ್ಕೊಳ್ಬೇಕಾದ್ರೆ, ವೈಯಕ್ತಿಕ ವಿಚಾರವನ್ನ ಹಂಚ್ಕೊಳ್ಬೇಕಾದ್ರೆ ಎಸ್ಪೆಷಲಿ ಮಕ್ಕಳ ಜೊತೆಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಹಾಗೆ ಅಂತ ಹೇಳಿ ಎಲ್ಲ ಬಚ್ಚಿಡಿ ಅಥವಾ ಒಳ್ಳೆಯ ವಿಚಾರಗಳನ್ನು ಮಾತ್ರ ಹೇಳಿ ಅಥವಾ ಇರೋದನ್ನ ದೊಡ್ಡದಾಗಿ ಮಾಡಿ ಎಕ್ಸಾಜರೇಟ್ ಮಾಡಿ ಹೇಳಿ ಅನ್ನೋದು ನನ್ನ ಉದ್ದೇಶ ಅಲ್ಲ.
ನಾವು ಯಾವ ವಿಚಾರವನ್ನ ಹಂಚ್ಕೊಳ್ತೇವೆ ಅದರ ಬಗ್ಗೆ ಸ್ವಲ್ಪ ಲಕ್ಷ್ಯ ಇಟ್ಟು ಅದು ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದನ್ನ ಗಮನ ಇಟ್ಟು ನಾವು ಮಾತಾಡೋದು ಬಹಳ ಒಳ್ಳೇದು. ಹಾಗಾದ್ರೆ ಎಂಥ ವಿಚಾರನ ಹಂಚ್ಕೊಳ್ಬೇಕು ತಂದೆ ತಾಯಿಯರು ಮಕ್ಕಳ ಜೊತೆಗೆ ಅಂತ ಕೇಳಿದ್ರೆ, ತಾವು ಯಾವ ರೀತಿ ಒಂದು ಕಷ್ಟವನ್ನ ಎದುರಿಸಿದ್ರು, ಆ ಕಷ್ಟದಿಂದ ಆಚೆ ಹೇಗೆ ಬಂದ್ರು ಅನ್ನೋದನ್ನ ಹೇಳೋದು ಬಹಳ ಮುಖ್ಯ ಆಗುತ್ತೆ. ಕೇವಲ ಕಷ್ಟವನ್ನ ಹೇಳೋದು ಮಾತ್ರ ಅಲ್ಲ. ಅಥವಾ ತಾವು ಯಾವ ರೀತಿ ಕನಸನ್ನ ಕಂಡಿದ್ರು, ಆ ಕನಸನ್ನ ನೆರವೇರಿಸ್ಲಿಕ್ಕೆ ಯಾವ್ಯಾವ ಆ, ಹೆಜ್ಜೆಗಳನ್ನಿಟ್ರು, ಯಾವ್ಯಾವ ಪರಿಶ್ರಮಗಳನ್ನು ಪಟ್ರು ಅನ್ನೋದನ್ನ ಮಕ್ಕಳ ಜೊತೆ ಹಂಚ್ಕೊಳ್ಳೋದು ಕೂಡ ಒಂದು ಒಳ್ಳೆಯ ಆ ಪ್ರಯತ್ನ ಆಗುತ್ತೆ. ಹೀಗೆ ನಾವು ಹೇಳುವ ವಿಚಾರ ಆದಷ್ಟು ಮಕ್ಕಳಿಗೆ ಅದು ಒಂದು ಆ, ಪ್ರೋತ್ಸಾಹದಾಯಕವಾಗಿರುವುದೇ ಮುಖ್ಯವಾಗುತ್ತೆ. ಈ ರೀತಿ ಕಥೆಗಳನ್ನ ಹೇಳೋದು ಕೂಡ ಬಹಳ ಸಮಂಜಸ ಆಗುತ್ತೆ. ಇದರ ಜೊತೆಗೆ ಸಹಜವಾಗಿ ನಮ್ಮ ಜಾನಪದ ಕಥೆಗಳು, ಪೌರಾಣಿಕ ಕಥೆಗಳು ಅಥವಾ ನೀತಿ ಕಥೆಗಳು ಇತ್ಯಾದಿ ಬೇರೆ ಬೇರೆ ಕಥೆಗಳನ್ನೆಲ್ಲ ಬಳಸ್ಕೊಂಡು ಕೂಡ ನಾವು ಮಕ್ಕಳಿಗೆ ನಮ್ಮ ವಿಚಾರವನ್ನು ಹಂಚ್ಕೊಳ್ಳೋದು ಒಳ್ಳೆಯ ಒಂದು ಆ, ಪರಿಪಾಠ ಆಗುತ್ತೆ. ಹಾಗಾಗಿ ಕಥೆಯ ಮುಖಾಂತರ ಸಂವಹನೆ ಮಾಡಬೇಕಾದ್ರೆ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಮುಖ್ಯ ಆಗುತ್ತೆ.